ತುಂಬ ನೋಡಿದ್ದೇನೆ ಆಲ್ಮೋಸ್ಟ್ ಒಂದು 4 to 5 year back. So ಅವತ್ತು ನನ್ನನ್ನು ಆ್ಯಕ್ಚುಲಿ ಮೂವಿ ಫೀಲ್ಡ್ಗೆ ಕರ್ಕೊಂಡು ಬಂದ ವ್ಯಕ್ತಿ ಅಲೋಕ್ ಅವರೇ. ಸೊ ಅವರ ಹತ್ರ ನಾನು ಲಾಸ್ಟ್ ಫಸ್ಟ್ ಟೈಮ್ ಅವ್ರ ಹತ್ರ ನಾನು ಕೇಳಿದ್ರು, ಆ್ಯಕ್ಟಿಂಗ್ ಎಲ್ಲ ಮಾಡುವಾಗ ಯಾವ ರೀತಿ ಮಾಡಬೇಕು ಅಂತ. ಸೊ ಅವತ್ತು ಅವರು ಹೇಳಿದ ಒಂದು ಮಾತಿದೆ, ಈ ಫೀಲ್ಡಿಗೆ ಇಳಿಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾಚಿಕೆಯನ್ನು ಬಿಡಬೇಕು ಅಂತ ಹೇಳಿದ್ದಾರೆ. ಸೊ ಅವತ್ತಿಂದ ಸ್ಟಾರ್ಟ್ ಮಾಡಿದ್ದೇನೆ. ಆಗ ಆ ತೋರಿಸಿದೆ, ಈಗ ಪ್ರೆಸೆಂಟ್ ಹೇಗೆ ಆಗಿದೆ ಅಂತ ನೀವು ನೀವು ಹೇಳಬೇಕು. ಆ್ಯಕ್ಟಿಂಗ್ ಎಲ್ಲ ಸ್ಟಾರ್ಟಿಂಗ್ ಫಸ್ಟ್ ಮೂವಿ ಬಂದಿರೋದು. ಸೊ ಈ ಟೀಮ್, ಈ ತಂಡಕ್ಕೆ ಆಲ್ the very best ಹೇಳ್ತಾ ಇದ್ದೀನಿ. Thank you, thank you very much.
Umesh Poonja ಇವರು ಬೆಂಗಳೂರಲ್ಲೇ ಇದ್ದಾರೆ. ಬೆಂಗಳೂರಲ್ಲೇ ಇದ್ಕೊಂಡು ಮಂಗಳೂರಲ್ಲಿ ನಾನು ಮಂಗಳೂರ ಹುಡುಗ ಈ ಥರ ಒಂದು ಒಂದು ಸಾಧನೆ ಮಾಡ್ತಾ ಇದ್ದಾನೆ ಅನ್ನೋದನ್ನ ತಿಳಿದುಕೊಂಡು ಅವ್ರು ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ನನಗೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. So thanks, thank you so much sir. ಜಾಸ್ತಿ ನನಗೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಮೂವಿ ಶುರುವಾಗ ಮುಂಚೆ ನಾನು ಮಾತಾಡಿದ್ರೆ ಅಷ್ಟೊಂದು ಸರಿ ಇರಲ್ಲ. ಸೊ ಎಲ್ಲರೂ ಮೂವಿನ ನೋಡಿ ಇಷ್ಟಪಡಿ. ಅದಾದ್ಮೇಲೆ ನಿಮ್ಗಳ ಬಾಯಿಂದ ನಾನು ಕೇಳಬೇಕು ಮೂವಿ ಯಾವ ಥರ ಇದೆ ಅಂತ. ಆವಾಗ ನಾನು ಮಾಡಿರೋ ಸಾಧನೆಗೆ ಒಂದು ಅರ್ಥ ಅಂತ ಸಿಗೋದು. ಸೊ ಅಲ್ಲಿ ತನಕ let's see, let's wait.
ಆಗಿದೆ ಮೂವಿ.
ಏನು ಇಷ್ಟ ಆಯ್ತು?
Second half was the best one. ಎಲ್ಲರೂ ನೋಡಬೇಕು ಸಿನಿಮಾ. Thank you.
Sir, ಎಲ್ಲ ಇಷ್ಟ ಆಯಿತು. ಹೊಸ ಪ್ರಯತ್ನ ಮಾಡಿದ್ದಾರೆ ನಮ್ಮ ತುಳುವವರು ಕನ್ನಡದಲ್ಲಿ. ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಟೋರಿ. ಚಾಪ್ಟರ್ 2 ಹೇಗಿದೆ ಅಂತ ನೋಡಬೇಕು. ಚೆನ್ನಾಗಿದೆ.
ಎಲ್ಲರೂ ಬಂದು ಫಿಲ್ಮನ್ನು ವೀಕ್ಷಣೆ ಮಾಡಿ. ನಮ್ಮ ಮಂಗಳೂರಿನಲ್ಲಿ ಏನೇನು ನಡೀತಾ ಇದೆ ಎಂಬುದನ್ನು ಅತ್ಯಂತ ಸ್ಪಷ್ಟವಾಗಿ, ವಿವರವಾಗಿ ಈ ಫಿಲ್ಮಲ್ಲಿ ತೋರಿಸಿದ್ದಾರೆ. ಇದು ನಮ್ಮ ಹೆಮ್ಮೆ. ನಮ್ಮ ಕರಾವಳಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಫಿಲ್ಮಲ್ಲಿ ನಟಿಸಿದ್ದಾರೆ.
ಒಳ್ಳೆ ಮೂವಿ, ಕುಟುಂಬ ಸಮೇತವಾಗಿ ನೋಡುವಂಥ ಮೂವಿ. ಇತ್ತೀಚೆಗೆ ಬಿಡುಗಡೆಯಾದ ಕೆಲವೇ ಚಿತ್ರಗಳಲ್ಲಿ ಇದು ಒಂದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸ್ಟೋರಿ.
ಪಾರ್ಟ್ 1 ನೋಡಿ, ಆಮೇಲೆ ಪಾರ್ಟ್ 1 ನೋಡಿ, ಅರ್ಥ ಆಗುತ್ತೆ.
ಸೂಪರ್.
ಚೆನ್ನಾಗಿದೆ. ಫೈಟಿಂಗ್ ಸ್ವಲ್ಪ ಜಾಸ್ತಿ ಆಯ್ತು ನಮಗೆ.
ಚೆನ್ನಾಗಿದೆ. ಸೆಕೆಂಡ್ರಲ್ಲಿ ಇನ್ನೂ ಇಂಪ್ರೂವ್ಮೆಂಟ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು? ತುಂಬಾ ಚೆನ್ನಾಗಿದೆ. ಫೈಟಿಂಗ್ ಎಲ್ಲ ಇಷ್ಟ ಆಯ್ತು. ಚೆನ್ನಾಗಿದೆ, ಚೆನ್ನಾಗಿದೆ,
ತುಂಬಾ ಚೆನ್ನಾಗಿತ್ತು. 50 ದಿನ ಓಡ್ಲಿ ಅಂತ ಹಾರೈಸ್ತೀನಿ ನಾನು, ಓಕೆನಾ? ತುಂಬಾ ಚೆನ್ನಾಗಿತ್ತು.
ಮೂವಿ ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಕಾನ್ಸೆಪ್ಟ್, ರಿಯಾಲಿಟಿ ಏನಾಗುತ್ತೆ ಅದನ್ನೇ ತೋರಿಸಿದ್ದಾರೆ. ಆ್ಯಕ್ಷನ್ ಚೆನ್ನಾಗಿದೆ, ಕಾಮಿಡಿನೂ ಚೆನ್ನಾಗಿದೆ, ಬಿಗಿನಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
Hero acting?
Hero acting ಅಂತೂ ತುಂಬ ಚೆನ್ನಾಗಿದೆ.
ಸೊ ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಯಿತು. ಸೊ ನಾನು ಮಂಗಳೂರಿನವನು, ಮಂಗಳೂರಿಂದ ಅಲೋಕಣ್ಣನ ಮೇಲೆ ಪ್ರೀತಿ ಇಟ್ಟು ಇಲ್ಲಿ ಬಂದಿದ್ದೇನೆ. ಸೊ ಕುಡ್ಲ ನಮ್ದೂರು ಅಂದರೆ ಮಂಗಳೂರು. ಸೊ ಮಂಗಳೂರು ಭಾಷೆ ಮತ್ತು ಕನ್ನಡ ಎರಡು ಸಹ, ತುಳು ಮತ್ತು ಕನ್ನಡ ಎರಡು ಮಿಕ್ಸ್ ಆಗಿ ಸೊ ಮಾಡಿದ್ದಾರೆ. ಅಲೋಕಣ್ಣನದ್ದು ಅಂದರೆ ನಾವಿಬ್ಬರು ಸ್ನೇಹಿತರೆ. ಸೊ ನಾನು ಸಹ ಅವರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದೇನೆ. ಆ್ಯಕ್ಟಿಂಗಲ್ಲಿ ದೂರ್ಲಿಕ್ಕಿಲ್ಲ. ಸೊ ಎಲ್ಲಿ ಸಹ ಬೋರ್ ಅಂತ ಆಗಲ್ಲ. ಸೊ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದೊಂದೇ, ಸೊ ಎಲ್ಲರೂ ಬಂದು ನೋಡಿ, ಮೂವಿ ಹೇಗೆ ಉಂಟಂತ ರಿವ್ಯೂ ಕೊಡಿ. ಸೊ ಏನಾದ್ರು ಕರೆಕ್ಷನ್ ಇದ್ರೆ ಹೇಳಿ. ಮತ್ತು ನನಗೆ ತುಂಬ ಖುಷಿ ಆಯ್ತು, ಯಾಕಂದರೆ ಮಂಗಳೂರಿನವಲ್ಲ, ನಮ್ಮ ಮಂಗಳೂರು. ಮತ್ತು ಪಾರ್ಟ್ 2 ಸಹ ಬರ್ತದೆ. ಸೊ ಅದಕ್ಕೆ ಸಹ ವೇಟಿಂಗ್ ಮಾಡ್ತಿದ್ದೇನೆ. ಆಲ್ the best ಅಲೋಕಣ್ಣ. ಸೊ ಎಲ್ಲರೂ ಬಂದು ನೋಡಿ. ಸೊ ಜೈ ತುಳುನಾಡು.
ಚೆನ್ನಾಗಿತ್ತು. ನಾನು ಆ್ಯಕ್ಟ್ ಮಾಡಿದ್ದು ನೀವು ನೋಡಿ ಜನರು ಹೇಳಬೇಕು ಹೇಗಿತ್ತು ಅಂತ. ಸೊ ನೀವು ಹೇಳಬೇಕು ಹೇಗಿತ್ತು ಅಂತ ಮೂವಿ. ನಾನು ಆ್ಯಕ್ಟ್ ಮಾಡಿದ್ದೇನೆ, ಅಫ್ಕೋರ್ಸ್ ನಂಗೆ ಇಷ್ಟ ಆಯಿತು. ಸೊ ಮಾಡಿರೋದೆಲ್ಲ ನ್ಯಾಚುರಲ್ ಆಗಿ ಬಂದಿದೆ. ತುಂಬ ಟೈಮ್ ಆದಮೇಲೆ ಇದು ತೆರೆಗೆ ಬಂದದ್ದು. ಸೊ ನಾವು ತುಂಬ ವೆಯ್ಟ್ ಮಾಡ್ತಿದ್ವಿ, ತುಂಬ ವೆಯ್ಟ್ ಮಾಡಿರುವಂತಹ movie. And more over Alok hero ಯಾರಿದ್ದಾರೆ, ತುಂಬ ಈ ಮೂವಿಗೋಸ್ಕರ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಸೊ ಅವ್ರದ್ದು ಎಫರ್ಟ್ ಏನಿದೆ ಇವತ್ತು ಇಲ್ಲಿ ಕಾಣಿಸ್ತದೆ. ಸೊ ಜನರು ನೋಡಿ ಹೇಳಬೇಕು ಹೇಗಿದೆ ಅಂತ. Thank you so much.
ನನ್ನ ಹೆಸರು ರವಿದಾಸ್ ಕಿವಿ ಅಂತ. ತುಳು ಮೂವಿ ಅಂದರೆ ನಮ್ಮೂರು ಕುಡ್ಲ, ನಮ್ಮ ಕುಡ್ಲ ನಮ್ಮದೇ ಅನ್ನೋದು ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಚೆನ್ನಾಗಿದೆ, ಫೈಟಿಂಗು, ಒಂದು ಸ್ಟೋರಿನೂ ಚೆನ್ನಾಗಿಟ್ಟಿದ್ದಾರೆ. ನೋಡಿ ತುಂಬ ಖುಷಿ ಆಯಿತು. ಅದರಲ್ಲೂ ನಂಬರ್ 2 ಬರ್ತಾ ಇದೆ, ಅದು ಬೇರೆ ಥರ ಇರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಒಳ್ಳೆ ಆ್ಯಕ್ಟಿಂಗ್ ಎಲ್ಲದು, ತುಂಬ ಖುಷಿ ಆಯಿತು, ಚೆಂದ ಇದೆ. ಫೈಟಿಂಗ್ ಸೀನ್ಗಳು ಇಷ್ಟ ಆಯಿತು, ಮತ್ತು ಸ್ವಲ್ಪ ಸಸ್ಪೆನ್ಸ್ ಇಟ್ಟಿದ್ದಾರೆ, ಅದೆಲ್ಲ ಇಷ್ಟ ಆಯಿತು, ಚೆಂದ ಆಯಿತು. Thank you.
ಹೇಳಿ, ನಾನು ತುಳುವೆರೆಂಕ್ಲು ಸಂಘದ ಅಧ್ಯಕ್ಷೆಯಾಗಿದ್ದೀನಿ. ಯಾಕಂದರೆ ಅಲೋಕ್ ಅವರು ನಮ್ಮ ಹತ್ರ ಒಂದು ತಿಂಗಳಿಂದನೂ ನಾವು ಅವರ ಟಚ್ಚಲ್ಲೇ ಇದ್ದೀವಿ. ಹಾಗಾಗಿ ನಮಗೇನಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಮೂವಿ. ಖಂಡಿತವಾಗಿಯೂ ನಮ್ಮ ಮಂಗಳೂರಿನಲ್ಲಿ ಎಲ್ಲರೂ ನೋಡಬೇಕು. ರಾಜ್ಯಾದ್ಯಂತ ಎಲ್ಲ ಕಡೆನೂ ಇದು 100 ದಿನ ಓಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಮಗೇನು ಇಷ್ಟ ಆಯಿತು ಅಂದರೆ ಫೈಟಿಂಗ್ ಇಷ್ಟ ಆಯಿತು. ಆಮೇಲೆ ಹೆಣ್ಣು ಮಕ್ಕಳನ್ನು ಯಾವ ರೀತಿ ಬಳಸ್ಕೊತಾ ಇದ್ದಾರೆ ಅನ್ನೋದು ಒಂದು ಇದೆ ಈ ಮೂವಿಯಿಂದ ನಮಗೆ ಕಂಡು ಬಂತು. ಆಮೇಲೆ ಒಂದು ಡಾನ್ಸ್ನು ಚೆನ್ನಾಗಿತ್ತು. ಯಾಕಂದರೆ ನಾವೆಲ್ಲ ಹುಟ್ಟಿ ಬೆಳೆದಿರೋದು ಮಂಗಳೂರಾಗಿರೋದ್ರಿಂದ ನಮ್ಮ ಕಡೆ ನೀರ ಮೀನು ಇದೆಲ್ಲ ನಮ್ಮ ಕಾಂಬಿನೇಷನ್ ಆಗಿಂದ ಅದು ತುಂಬ ಖುಷಿ ಆಯಿತು ನಮಗೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಅವರಿಗೆ ಎಲ್ಲ ಯಾರು ಹೀರೋ ಇರ್ಬೋದು, ವಿಲ್ಲನ್ ಇರ್ಬೋದು, ಪ್ರತಿಯೊಬ್ಬರು ಯಾರು ಕಲಾವಿದರು ಇದ್ದಾರೋ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನಷ್ಟು ಅವಕಾಶಗಳು ಸಿಗಲಿ ಅಂತ ಹಾರೈಸ್ತಾ ಇದ್ದೀನಿ. Thank you.
ಒಂದು ಪ್ರಯತ್ನ.
ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೂವಿ ಬಂದಿದೆ. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ 100% ನಾನು ಆ ಸೆಟ್ಟಲ್ಲಿ ನೋಡಿದ್ದೇನೆ. ಒಂದು ಚಿತ್ರ ಮಾಡೋದು ಸುಲಭ ವಿಷಯ ಅಲ್ಲ. ಅವರು ಅದು ಮಾಡಿದ್ದಾರೆ. ಅದರ 100% ನನಗೆ ಕೂಡ ಅಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಚಿಟ್ಟೆ ಅಂತೇಳಿ. ಸೊ ಅದನ್ನು ನಾನು ಕರೆಕ್ಟಾಗಿ ಮಾಡಿದೊಂದು ಒಂದು ನಂಬಿಕೆ ಇದ್ದೇನೆ. ಸೊ ಎಂಟೈರ್ ಟೀಮಿಗೆ ಆಲ್ the best ಹೇಳ್ತೇನೆ. Thank you, thank you very much.